ಇದೇನು ಅರಿಶಿಣ? ಇದು ಎಣ್ಣೆ ಇಲ್ಲ,
ಏನೋಣ ಒಳ್ಳೆಣ್ಣೆ, ಉಪ್ಪು, ಕಾರಿಂಗ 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 ಬೆಲ್ಲ,
ಒಳ್ಳೆಣ್ಣೆ. ಇದಕ್ಕಿದೇನು? ಹಾಂ, ಕಾರಿಂಗ, ಅದು ಬೆಲ್ಲ. ಫಸ್ಟ್ ಏನಾಗದಿ?
ಎಣ್ಣೆ ಹಾಕಿದೆ.
ಎಣ್ಣೆ, ಒಳ್ಳೆಣ್ಣೆ.
ಹಾಂ, ಒಳ್ಳೆಣ್ಣೆ ಬರ್ದೋಸ್ತ ಹಿಡಿವ
ತತ್ತಿಯ
ಒಳಗಡೆ ಹಾಕ್ತಾನ ಈಗ.
ಇದು ಹಾಕರ್ನಿಂದ ಏನಂತ ನಿಶೆ ಆಗ್ತದ?
ನಿಶೆ ಆಗ್ತದೆ. ಹಾಂ,
ಚಂದ ಅರ್ಧ ನಿಶೆ ಅದ,
ಕಾರಿಂಗ ಕಾರಿಂಗ.
ಕಾರಿಂಗ ನಿಶೆ ಅದನ
ಹ್ಞೂ, ಹೆಂಗೆ ಶೆಟ್ರು ಉಳ್ಳಾಗಡ್ಡೆ ಹಾಕಲ್ಲ?
ಇಲ್ಲಪ್ಪಿ.
ಹ್ಞೂ,
ಈ ಸದ ಹಾಕ್ದ ಚಂಜಿ ಕರಿ ಹರಿತಾರಲ್ಲ,
ಸಂಜೆ ಕಡೆ ಒಂದು 90 ಹಾಕ್ತೀವಿ.
ಒಂದ್ ಎಣ್ಣೆಗಡೆ ಹಾಕೋದಿತ್ತು ಒಳಗೆ.
ಹಾಕ್ಯಾನ ಹಾಕ್ಯಾನ.
ಎಷ್ಟು ಅದು ಹಿಂಗೆ ಅಗಡ್ಸೋದಿತ್ತು ಅಂದ್ರೆ ಚೇಂಜ್ ಜರ್ದು ಬೀಳ್ತಿತ್ತು.
ನಮ್ಮೂರಲ್ಲಿ ಬ್ರೆಡ್ ಕೋಳಿ ತತ್ತಿ ಸಿಗ್ತಾವ, ಜವಾರಿ ಕೋಳಿ ತತ್ತಿ ಸಿಗಲ್ಲ.
ಹ್ಞೂ ಹಾಂ
ಎರಡು ಮಿಕ್ಸ್ ಮಾಡಿ ಹಾಕ್ಲಕತ್ತೀವಿ ರೀ.
ಎಡೆಡಾ
ಹಾಂ, ನಮ್ಮ ಶೆಟ್ರ್ ಅಂತಾರೆ ಉಳ್ಳಾಗಡ್ಡೆ ಯಾಕೆ ಹಾಕ್ತಾರೆ ಅಂತ ಕೇಳ್ಕೊಂಡು ನಿಂತಲ್ಲಿ. ಇದು ಮಾಡೈತಿ
ನಡುವು
ಎರಡು ತತ್ತಿ. ಮತ್ತೇನು ಹಾಕೋಣ?
ಮತ್ತು ನಿನ್ನೆ ನಿನಗೆ ಗೊತ್ತಿಲ್ಲ ಏನು?
ಬೆಲ್ಲ ಮಿಸ್ ಆಗ್ಯದಲ್ಲೋ ಕಲ್ಲದನು.
ಕಂಬ್ಲಕ್ಕವನು
ಹಾಕ್ ಮತ್ತ ಯಾರಿಗೆ ಕೇಳತ್ತಿ, ನಿನಗೆ ಗೊತ್ತಿಲ್ಲ ಏನು?
ನೀ ಹಾಕೊಳ್ಳೆ ಕುಳ್ಳ ಇದಲ್ಲ.
ಕೈ ಕಲ್ಲೊಳಗಲ್ಲಿ.
ಇಲ್ಲ ಹಾಕೋದು ಇಟ್ಟೆ ಮಾಡು, ಅವನಿಗೆ ಕೈ ಬೀಸು
ಇದ್ರಾಗ ಒಂದು ಏನು ರೇಟ್ ಹಾಕ್ಲಕ್ಕ ಅನ್ನೋಗಲ್ಲ ಹೋದ್ರಲ್ಲೇ. ಏಯ್ ಛೇ, ಹಾಕ್ಲಕ್ಕ ಅನ್ನೋ ಆಗಲ್ಲ ಅದ್ರಲ್ಲೇ. ಚಲ್
ಮನ್ಯಾಗ ಒಂದು ಇನ್ನೊಂದು ಬಕೆಟ್ ತುಂಬಿಟ್ಟೇನಿ ರೀ.
ತುಂಬಿಟ್ಟಿದೆ,
ಹಾಂ,
ಬಿಡು.
ಅದಕ್ಕೆ ಚಲ್ತೇನು. ಒಂದು ಸಣ್ಣ ಬಟ್ಲ ತೊಗೊಂಡು ಬರಬ್ಬರಿ ಹಾಕ್ಲ. ಬೆಲ್ಲ, ಆಮೇಲೆ ಉಳ್ಳಾಗಡ್ಡಿ,
ಹ್ಞೂ, ಬಲ್ಲ ಉಳ್ಳಾಗಡ್ಡಿ ಆಯಿತು.
ಅಡುಗೆ ಗಿಡಿಗೆ ಮಾಡ್ಲಕತ್ತಾನೆ ನೀವು.
ಅರಿಶಿಣ. ಅಡುಗೆ ಮಾಡ್ದಂಗಲ್ಲ ತೆಗಿಲಾಗತ್ತ ನಾವು. ಆ ಕೈದು
ಈ ಸೈಡ್ ಬಂದಿದೆ
ಹ್ಞೂ ಹ್ಞೂ ತಗತಿ ಬಾಯಿ ಕೂತಿ ಬಡ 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 ಬಡ.
ಕಡಿಮೆ ಆಕೈತಿ.
ಬಾಯಿನ ತೆಗಿಲಾಗ್ಯದ ನೋಡು, ಅದನ್ನು ಎಟ್ನಂಡದು.
ಹಾಂ
ಹಾಗಾರ ಹಾಗಾರ ಹಾಗಾರ
ಬಿಡು, ಮತ್ತೆ ಒಟ್ಟು ಮುರಿದ
ಅದನ್ನು ಬಾಯಿ ತೆಗಿಲ್ಲ, ಅವನು ಬಾರಿ ಹಣ್ಣು ನಾಕ ತಿನ್ನ ನುಂಗಿಲ್ಲದು. ಏ ತತ್ತಿ ಚಲ್ ತಳಗ ಕಣ್ಣು ಮುಚ್ಚಿ ಬಾಯಿ ಹೊತ್ತು ತಿಳಿದ್ಬಿಟ್ಟವು.
ಹಾಗೆ ತೆಗಿಲ.
ಹಾಂ, ಕಲ್ಸ.
ನುಂಗ ನುಂಗ ಸುಮ್ಮ ನುಂಗಬೇಕು.
ಹಾಂ, ತತ್ತಿ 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 ಹಂಡ ಹಂಡ ಮಗನ.
ಏನ್ ಬರ್ತದೇನಲ್ಲಿ ಒಳಗೆ ಹೋಗಕ್ ಮುಂದೆ ಬಿಟ್ಟದ.
ಎಣ್ಣೆ ಹಾಕ್ಬಿಡೋದು ತೆಂಗಿ ಮುಗಿನ ಮುಗಿತಾನೆ ಹಾಕ್ಬಿಡು.
ಸಾಕು ಬಿಡು, ಅದೇ ತುಂಬ ತುಂಬತ್ ನಮಗೆ.
ಗೋಟ ಹಾಕ್ಲತ್ತರ ಬಾ.
ದೊಡ್ಡದ ಸ್ವಲ್ಪ ಹೆಚ್ಚಾಕ ಅದಕ್ಕೆ.
ಅಲ್ಲ, ಇನ್ನೂ ನಾನು ನೀನು ಕಲ್ ತಾಕತ್ ತೋರ್ಸ್ಬೇಕೇನು?
ಏಯಪ್ಪ.
ಅವ್ರು ತೋರ್ಸದಾಗಲ್ಲ ಏನು ತೋರ್ಸ್ತಾರೆ, ಎಲ್ಲ ಹಾಕ್ತಾರೆ.
ಹಾಕಿರೇನು?
ಇದಕ್ಕೆ.
ಆ ಕನ್ನಡ ಬೋರಿಗೆ.
ಹಾಂ, ಈ ಸಾರಿ ತೆಗಿತ್ತ ಬರೋಬ್ಬರಿ ಬಾಯಿ.
ಅದೇ ಆಚೆ ಕಡೆದು ಒಂದೇ ಡೇಂಜರ್.
ಏ ನುಗ್ಗುತ್ತೆ ಸಾರಿ, ಜಲ್ದಿ ನಾವು ಇದು ಮಾಡ್ತದೆ. ಹಾಂ, ಮತ್ತು ಮಾಲಕ್ರ ಎತ್ತೊಳ ಮಾಲಕ್ರು. ಹ್ಞೂ.
ಜವಾಡ್ ಟಚ್ ಆಗ್ಬೇಕು ಹೋಗಿ ಹೋಗಿರ ನಾವು.
ನೀವು ಒಟ್ಟಪ್ಪ ತಿಲ್ಲಿಂಗ್ ಕಟ್ಸೋ ಸುಮ್ಮನೆ ದೇವ್ರ ಪುಸ್ತಕ ಕೂತ್ ಬಿಡು ಒಟ್ಟ.
ಇದು ನಿಂಗಾಣ ಪೂಜಾರಿ ಮನೆಗಿತ್ತಲ್ಲ.
ಏ ನಾ ಸಿಕ್ಕೋ ಮರ, ನಾ ಸಿಕ್ಕೋ.
ನಾಲ್ಕು ಜವರ್ ಯಾವ ಒಳಗೆ ಸಿಗಲ್ಲ ಈಗ, ಸಿಗಲ್ಲ.
ಆ ಒಂದೊಂದು ಹಾಕ್ಬೇಕ. ಒಂದೊಂದು ಹಾಕಿರ ಹಾಕು ಉಳ್ಕಿದವು. ಎಣ್ಣೆ ಹಾಕಿ ಮೊದಲು ಎಣ್ಣೆ.